ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಈಗ ನಮ್ಮದು ದೊಡ್ಡ ಪಾದ ಸ್ಟಾರ್ಟ್ ಆಗಿದೆ ನೋಡಿ. ನಮ್ಮ ಸ್ವಾಮಿಗಳೆಲ್ಲರೂ ಈಗ ದೊಡ್ಡ ಪಾದಕ್ಕೆ ರೆಡಿ ಆಗ್ತಾ ಇದ್ದೀವಿ. ಇಲ್ಲಿಂದ ನಮ್ಮ ಸ್ವಾಮಿ ಯಾತ್ರೆ ಈಗ ಸ್ಟಾರ್ಟ್ ಆಗ್ತೈತೆ ದೊಡ್ಡ ಪಾದದಲ್ಲಿ. ನೋಡಿ, ಎಲ್ಲ ಸ್ವಾಮಿಗಳು ಬರ್ತಾವ್ರೆ ಇಲ್ಲಿ, ಎಲ್ಲರೂ ಬಂದಿದ್ದೀವಿ ಸ್ವಾಮಿ. ಇವಾಗ ನಮ್ಮ ದೊಡ್ಡ ಪಾದ ಸ್ಟಾರ್ಟ್ ಆಗೈತೆ ನೋಡಿ.
ಹಾ ನೋಡಿ ಸ್ವಾಮಿ, ಎಲ್ಲ ಸ್ವಾಮಿಗಳು ಹೋಯ್ತಾ ಇದ್ದೀವಿ.
ನಮ್ಮ ಸ್ವಾಮಿಗಳೆಲ್ಲ ಫುಲ್ಲು ಖುಷಿಯಿಂದ ಹೋಯ್ತಾ ಇದೀವಿ. ಎಲ್ಲೆಲ್ಲ ಅಯ್ಯಪ್ಪ ಸ್ವಾಮಿ ಕಾಣಿಸಾರೋ ಗೊತ್ತಿಲ್ಲ.
ನಮ್ಮ ಸ್ವಾಮಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.
ಹಾಂ, ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ವಾಮಿ, ದೊಡ್ಡ ಪಾದಕ್ಕೆ ಹೋಗೋಣ, ಮುಂದೆ ಸಿಗೋಣ. ಸ್ವಾಮಿಯೇ ಶರಣಮಯ್ಯಪ್ಪ. ಟೆನ್ ಪರ್ಸೆಂಟ್ ಬಂದ ಸ್ವಾಮಿ, ಫುಲ್ ಮಕ್ಕಳೆಲ್ಲ ಬೇರು ಕಿತ್ಕೊಬಿಟ್ಟದೆ ನೋಡಿ. ನಮ್ಮ ಮಹಾದೇವ ಸ್ವಾಮಿ ಯಾವ ರೀತಿ ಬರ್ತಾವ್ರೆ ಅಂತ. ಇನ್ನೂ ಕಾಡಿಗೆ ಎಂಟ್ರಿ ಆಗಿಲ್ಲ, ಈ ರೋಡಲ್ಲೇ ಬೇವ್ರು ಈ ರೇಂಜ್ ಕಿತ್ಕೋತದೆ. ಇನ್ನು ಕಾಡಲ್ಲಿ ಯಾವ್ಯಾವ ಥರ ಇದೆ ಮುಂದೆ ನೋಡೋಣ. ಬನ್ನಿ ಸ್ವಾಮಿ, ಹೋಗೋಣ. ಸ್ವಾಮಿ ಶರಣಮಯ್ಯಪ್ಪ. ಈಗಿಂದ ನಮ್ಮ ಕಾಡಿನ ಜರ್ನಿ ಸ್ಟಾರ್ಟ್ ಆಗೈತೆ. ಇಲ್ಲಿಂದ ಕಾಡು ಕಾಡು ಇಳಿಬೇಕು, ಕಾಡು ಹತ್ಬೇಕು ಸ್ವಾಮಿ. ಬನ್ನಿ, ದಾರಿ ಯಾವ ರೀತಿ ಯಾವ್ದು ಇದೆ ಅಂತ ನಮಗೂ ಗೊತ್ತಿಲ್ಲ, ನೋಡ್ತಾರೋ ನಿಮ್ಗೆ ಕೆಲವ್ರು ಗೊತ್ತಿರುತ್ತೆ, ಕೆಲವ್ರು ಗೊತ್ತಿರಲ್ಲ. ಬನ್ನಿ ಸ್ವಾಮಿ ಹೋಗೋಣ, ಇನ್ಯಾಕೆ ತಡ. ಸ್ವಾಮಿ ಶರಣಮಯ್ಯಪ್ಪ. ನೋಡಿ, ಫಸ್ಟು ಸ್ಟಾರ್ಟಿಂಗ್ ಡೌನ್ ಇವಾಗ ಇಲ್ಲಿಂದ ಸ್ಟಾರ್ಟ್ ಸ್ವಾಮಿ. ಇಲ್ಲಿಂದ ಆಚೆಗೆ ನಮ್ಮ ಮುಂದೆ ಬೆಟ್ಟ ಕಾಣಿಸ್ತಾ ಇದೆ, ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದೆಯಾ ಏನೋ ಗೊತ್ತಿಲ್ಲ. ಅಲ್ಲಿಂದ ನಮ್ಮ ಯಾತ್ರೆನ ಕಂಟಿನ್ಯೂ ಮಾಡೋಣ, ಇನ್ಯಾಕೆ ತಡ, ಬನ್ನಿ ಹೋಗೋಣ. ಸ್ವಾಮಿ ಶಿವಪಾರ್ವತಿ ಟೆಂಪಲ್ ಹತ್ರ ಬಂದು, ಸೊ ಯಾರಿಗಾದ್ರು ಸ್ವಾಮಿ ಕಾಲುಗಳು ಹುಡುಕೊಂಡಿದ್ರೆ ಇಲ್ಲಿ ಉಳುಕ್ ತೆಗಿತಾರೆ, ಮಸಾಜ್ ಮಾಡ್ತಾರೆ ಸ್ವಾಮಿ. ಈಗ ಶಿವಪಾರ್ವತಿ ಟೆಂಪಲ್ ಬಂದಿದ್ದೀವಿ, ಬನ್ನಿ ಸ್ವಾಮಿ ಹೋಗೋಣ.
ಸ್ವಾಮಿ ಶಿವಪಾರ್ವತಿ ದರ್ಶನ ಆಯಿತು. ಈಗ ನೆಕ್ಸ್ಟ್ ಎಲ್ಲಿಗೆ ಸ್ವಾಮಿ?
ಏ ಮದೇಶ್ವರ ಸ್ವಾಮಿ, ನೆಕ್ಸ್ಟ್ ಎಲ್ಲಿಗೆ ನೆಕ್ಸ್ಟ್ ಎಲ್ಲಿಗೆ ಹೋಗೋದು? ನೆಕ್ಸ್ಟ್ ಎಲ್ಲಿಗೆ ಹೋಗೋದು?
ಸ್ವಾಮಿ ಶರಣಮಯ್ಯಪ್ಪ. ಅಂತೂ ಇಂತೂ ಈಗ ಹಳದ ಏನು ನದಿ ಸ್ವಾಮಿ ಇದು?
ಅರ್ಧ ನದಿ.
ಹಳದ ನದಿ ಹತ್ರ ಬಂದಿದ್ದೀವಿ. ಎಲ್ಲ ಸ್ವಾಮಿ ನದಿನೇ ಕಾಣಿಸ್ತಾ ಇಲ್ಲ, ಇನ್ನ ಮುಂದೆನಾ? ಸ್ವಾಮಿ ಶರಣಮಯ್ಯಪ್ಪ. ಈಗ ಹಳದ ನದಿ ಹತ್ರ ಬಂದ ಸ್ವಾಮಿ. ನೋಡಿ ಎಲ್ಲ ಸ್ವಾಮಿಗಳು ಹಳದ ನದಿಯಲ್ಲಿ ಸ್ನಾನ ಮಾಡ್ತಾವ್ರೆ. ಸ್ವಾಮಿ ಶರಣಮಯ್ಯಪ್ಪ. ನೋಡಿ ಎಲ್ಲ ನಮ್ಮ ಸ್ವಾಮಿಗಳು ಎಲ್ಲ ಇಲ್ಲೇ ಸಿಕ್ಕಿದ್ರು. ಎಲ್ಲ ಸ್ವಾಮಿಗಳದ್ದು ಸ್ನಾನ ಆಯಿತು. ಈಗ ನೆಕ್ಸ್ಟ್ ಹಳದ ನದಿ ಬಿಟ್ಟು ಮುಂದಕ್ಕೆ ಹೋಗ್ಬೇಕು ಸ್ವಾಮಿ. ಹೋಗೋಣ ಮುಂದೆ. ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಆ ಬೆಟ್ಟ ಹತ್ಬೇಕು ಸ್ವಾಮಿ. ಪಂಪ ಪಂಪದಲ್ಲಿ ಅಲ್ಲೇ ಮಾಡ್ತೀವಿ ಸ್ವಾಮಿ. ಹಳದ ನದಿಲಿ ಸ್ನಾನ ಆಯಿತು. ಈಗ ನೆಕ್ಸ್ಟು ಚೆಕ್ ಪೋಸ್ಟ್ಗೆ ಎಂಟ್ರಿ. ಯಾವ ಸ್ವಾಮಿ ನೆಕ್ಸ್ಟು? ನೆಕ್ಸ್ಟ್ ಯಾವ್ದ್ರಿ
ನೆಕ್ಸ್ಟ್ ಕರಿಮಲೆ ಸ್ವಾಮಿ.
ಸ್ವಾಮಿ? ನೆಕ್ಸ್ಟು ಕರಿಮಲೆಗೆ ಎಂಟ್ರಿ ಆಗಬೇಕು. ಈ ಚೆಕ್ ಪೋಸ್ಟ್ ದಾಟೋದ್ಮೇಲೆ ಸೊ ಬನ್ನಿ, ಮುಂದೆ ಹೋಗಿ ಸಿಗೋಣ ಸ್ವಾಮಿ. ಅಯ್ಯಪ್ಪ
ಸ್ವಾಮಿ ಅಯ್ಯಪ್ಪ
ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಸ್ವಾಮಿಯೇ ಅಯ್ಯಪ್ಪ ಜಿಂಜಿನಕ ಅಯ್ಯಪ್ಪ ಜಿಂಜಿನಕ ಸ್ವಾಮಿಯೇ ಜಿಂಜಿನಕ ಅಯ್ಯಪ್ಪ ದಿನ ಕತೋಂತ ಅಯ್ಯಪ್ಪ ದಿನ ಕತೋಂತ ಅಯ್ಯಪ್ಪ ಸ್ವಾಮಿಯೇ ಕಾಲಿಗೆ ಮೆತ್ತಿ ಕಾಲಿಗೆ ಮೆತ್ತಿ ಕಾಲಿಗೆ ಮೆತ್ತಿ ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ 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 ಅಯ್ಯಪ್ಪ.
ಅಯ್ಯಪ್ಪ ಕಲ್ಲು ಮುಳ್ಳು ಕಲ್ಲು ಮುಳ್ಳು ಇನ್ನೊಂದ್ಸತಿ ಕಲ್ಲು ಮುಳ್ಳು ಸ್ವಾಮಿ
ಸ್ವಾಮಿ ಒಂದು ಬೆಟ್ಟ ಹತ್ತು ಬಂದ ಸ್ವಾಮಿ. ಈಗ ಸಮ ಜಾಗಕ್ಕೆ ಬಂದಿದ್ದೀವಿ. ಅಯ್ಯಪ್ಪ ಸ್ವಾಮಿ ಮಹಿಷಿನ ಕೊಂದಾಗ ಅವರು ಕೆಳಗೆ ಬಿದ್ದಂತಹ ಸ್ಥಳದ ಹತ್ರ ಬಂದಿದ್ದೀವಿ. ಅಲ್ಲಿ ಹೋಗ್ತಾ ತೋರಿಸ್ತಾನ. ಸದ್ಯಕ್ಕೆ ಒಂದೊಂದು ಕಲ್ಲಂಗಡಿ ತಿನ್ನುವ ಸ್ವಾಮಿ. ಮುಂದೆ ಆನೆ ಇದೆ, ಎಚ್ಚರಿಕೆ ಅಂತ ಬೋರ್ಡ್ ಐತೆ. ಸೊ ಆಲ್ಮೋಸ್ಟು ಬಂದಿದ್ದೀವಿ ಮುಕ್ಕಾಲು, ಇನ್ನೆರಡು ಅದಾದಮೇಲೆ ಪಂಪ ಸಿಗುತ್ತೆ. ಪಂಪದಲ್ಲಿ ಸ್ನಾನ ಮಾಡಿಕೊಂಡು ಡೈರೆಕ್ಟ್ ಶಬರಿಮಲೆ ಬೆಟ್ಟ ಹತ್ತಬೇಕು. ಸೊ ನೋಡಿ ಈ ಥರ ಸ್ವಾಮಿಗಳೆಲ್ಲ ಹೋಗ್ತವ್ರೆ. ಅಯ್ಯಪ್ಪ ಮಾತ್ರ ಬೆಜ್ಜನ್ಸಲ್ಲಿ ಕಾಣಿಸ್ಬಿಟ್ಟವ್ರೆ. ಒಂದು ರೇಂಜ್ಗೆ ನಿಧಾನ ಮಾಡಿ ಹತ್ತಿದ್ರೆ ಯಾವುದೇ ರೀತಿ ಘಾಸಿ ಆಗಲ್ಲ. ಒಂದೇ ಉಸಿರಿಗೆ ಹತ್ತಿದ್ರೆ ತುಂಬ ಕಷ್ಟ ಆಗುತ್ತೆ. ನೋಡಿ ನೆಕ್ಸ್ಟು ಸ್ಟೆಪ್ಪು ಯಾವ ಥರ ಇದೆ, ಅಪ್ಪು ಈ ಅಪ್ಪು ಹತ್ತಬೇಕು. ಸೊ ನಮ್ಮ ಜೊತೆ ಬಂದವರೆಲ್ಲ ಆಲ್ರೆಡಿ ಮುಂದೆ ಇದ್ದಾರಂತೆ, ಅವ್ರನ್ನ ಹೋಗಿ ಈಗ ತಲುಪಬೇಕು ನಾವು. ಸ್ವಾಮಿ ಕೊನೆಗೂ ಬಂದು ನಾವು ಇರೋ ಗ್ಯಾಂಗ್ ಪ್ಲೇಸ್ಗೆ. ಎಲ್ಲ ಸ್ವಾಮಿಗಳು ಆಲ್ರೆಡಿ ಹೋಗಿ ಗಂಟೆ ಆಡ್ಸ್ಕೊಂಡು ಕೂತವ್ರೆ. ನಾವು ಜಸ್ಟು ಇವಾಗ ಎಂಟ್ರಿ ಕೊಡ್ತಾಯಿದ್ದೀವಿ ಸ್ವಾಮಿ. ನೋಡಿ ಸ್ವಾಮಿಗಳೆಲ್ಲ ಆಲ್ರೆಡಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಆರಾಮಾಗಿ ಕೂತವ್ರೆ. ಉಡುಪಾರವಿಲ್ಲನ್ ಶ್ರೀ ಅಯ್ಯಪ್ಪ ಸ್ವಾಮಿ ಟೆಂಪಲ್. ಸ್ವಾಮಿ ಈಗ ಈ ಟೆಂಪಲ್ ಬಂದಿದ್ದೀವಿ.
ಇಲ್ಲೂ ಒಂದು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಐತೆ ಚಿಕ್ಕದು ನೋಡಿ. ಟೋಟಲ್ ಕಾಡು ವ್ಯೂ ಡೌನ್ ಇಲ್ಲಿ ವ್ಯೂ ನಿಧಾನದಿಂದ